ಯವ್ವಾ, ತಡಿ ತಡಿ ಮಾರಯ್ಯ. ಅಲ್ಲ, ಇಷ್ಟೆಲ್ಲ ಮಾತಾಡ್ತಿಲ್ಲ, ನೀ ಯಾರ ಬಹುದುರ್ರ ಅಂತ ತಿಳಿದಿರ್ಬೇಕಂತೀನಿ.
ನಾನು ಜ್ಯೋತಿ ಆಡು ಸ್ವಾಮ ನೋಡಿದ್ರೆ ಗೊತ್ತಾಗಂಗಿಲ್ಲ ನಾ ಯಾರಂತ.
ಅಂದ್ರ ನೀನು ಟೇಲರ್ ಏನ?
ಅಷ್ಟೇ ಅಲ್ಲ, ಪ್ರತ್ಯೇಕವಾಗಿ ನಿಮ್ಮಂಥ ವಯಸ್ಸಿನ ಹುಡುಗಿಯರಿಗೆ ಹೊಲಿಗೆ ಹೊಲಿಯೋ ಸ್ಪೆಷಲಿಸ್ಟ್ ಬಾಂಬೆ ಟೇಲರ್ ಅಂತ.
ಯಾಕ ಮಮ್ಮ, ಅಂದ್ರ ನೀ ಮ್ಯಾಚಿಂಗ್ ಹೊಲಿತಿ ಅಂದಂಗ ಆತ.
ಬರೇ ಮ್ಯಾಚಿಂಗ್ ಅಷ್ಟೇ ಅಲ್ಲ, ಒಮ್ಮೆ ನನ್ನ ಕೈಯಾಗ ನಿನ್ನ ಜಂಪರ್ ಕೊಟ್ಟು ನೋಡ, ನಿನ್ನ ಪುಗ್ಗ ಸುಯಿ ಅಂತ ಉಬ್ಬಿಸ್ಬಿಡ್ತು ನೋಡ.
ಹಂಗಾದ್ರ ಈ ಜೋಡಿದ ಜೋಡಿ ಅಕ್ಕಿ ಸಿನಿಮಾದಾಗ ಹೊಲಿತಾರಲ್ಲ ಪುಗ್ಗದ, ಆ ಥರ ಹೊಲ್ಯಾವೇನ ನೀನು?
ಅಂತ ಹೊಲ್ಯಾಕ ಕನಕ ಎತ್ತಿದ ಕೈ, ಅದ್ರ ಸಲುವಾಗಿ 365 ದಿವಸ ಒಪ್ಪತ್ತು ಊಟ ಮಾಡಿ ತಲ್ಯಾಗ ಬುದ್ಧಿ ಇಟ್ಕೊಂಡ ಕಣ್ಣಿಗೆ ನಿದ್ದೆ ಅಲ್ದ ನಿದ್ದಿಲ್ಲಾರ್ದ ನಿಮ್ಮಂಥ ಹುಡುಗ್ಯಾರ ಜೋಡಿ ಗುದ್ದಾಡಕ್ಕೆ ಬಂದ ಇಲ್ಲಿ ತನಕ.
ಯಾಕೆ ಒಂದ್ ಕಡೆ ನಿಂತ್ರ ಆಗಲ್ಲ ನಿನಗೆ? ಈ ಕಡೆ ಈ ಕಡೆ ಜಡ್ಡಿ ಗಿಡ್ಡ ಐತೀನಿ ಹೌದ್ರ? ನಿನ್ ಹೆಣ ಏತನಿ ಒಂದ್ ಕಡೆ ಅಂದ್ರೆ ನನಗ ಈ ಕಡೆ ಈ ಕಡೆ ನೋಡಿ ಬೇಸರ ಆಗಾಕತ್ತ ಮಾಮ.
ಏ ನನಗೆ ಜಡ್ ಏನಿಲ್ಲ, ಕುದುರೆ ಜಡ್ಡು ಒಂದೈತಿ ಬರೇ.
ಬೇಸ್ ಎಲ್ಲಿ ಅದಾವ ತೋರ್ಸ್, ಬೇಸ್ ಎಲ್ಲಿ ಅದಾವ ತೋರ್ಸ್.
ನಮಗೇನಿಲ್ಲ, ಅವು ಕೇಳಬೇಡ. ಹಂಗಾರ ಬರ್ತಿ? ಇಲ್ಲ ಇಲ್ಲ, ಬರ್ಲೇನು?
ಎಲ್ಲಿ ಬರ್ತಿ ಬಾ ಹೋಗುನು.
ಅಯ್ಯ ಮಮ್ಮ, ನಿನ್ನ ಅಂಗಡಿಗೆ ಬರ್ಬೇಕಂತ ಮಾಡೀನಿ.
ಹಾಂ ಹಾಂ ಬಾಲ ನೀ ಹ್ಞೂ ಅಂದ್ರೆ ನಾ ಯಾಕೆ ಬಿಡ್ಲೆ?
ಹೌದು ಮಮ್ಮ.
ಚಲ್ವಿ, ಇನ್ನೊಂದು ಮಾತು ಹೇಳ್ತೀನಿ ಕೇಳ.
ಏನ?
ಇಲ್ಲ ಇಲ್ಲ ರೀ, ನಿಮ್ಮ ಮನ್ಯಾಗ ಒಂದು ರೂಮ್ ಐತೆ.
ಅಯ್ಯ, ಅದೆಲ್ಲ ಹೆಣ ಎತ್ತಲ್ಯಾಕ. ಮತ್ತೆ ನಿನ್ನ ಹೆಸರೇನು?
ನನ್ನ ಹೆಸರ ಟೇಲರ್ ಅಂಗಡಿ ಚಲುವ ಅಂತ.
ಹೌದು, ಮತ್ತೆ ನಮ್ದಿಟ್ಟು ಕೇಳ್ತೇನು.
ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು
ಹಾಂ, ಎತ್ತಿ ಬೇಡ, ಭಾಳ ಹುಡುಗರು ಭಾಳ ಬೆರ್ಕಿದಾರ. ಯಾಕಾರ ಪೈಲ RCB ಅವ್ರದಾರ.
ಅಯ್ಯ, ಇಲ್ಲಿ ಕೇಳ, ಪೂರಾ ಕಳ್ದೋಗ್ಕೊಟ್ರಿ ಇವ್ರೇನು ಆಗೋರಲ್ಲ ಇವ್ರು.
ಹೇಳ
ಯಾನ್ ಇವ್ರು ಮಕ್ಕೊಂಡ್ರಿ ಹಣ ಎತ್ತಲಿ ಏನ
ಏ ನೀ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಸುಮ್ಮಿರ್. ನನ್ನ ಹೆಸರು
ಹಾಂ, ಅಟ್ಯಾಕ್ ನೋಲ್ಯಾಕತ್ತಿ ಬಡಕನೆ ಹೇಳ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬಾಯಲ್ಲಿ ಹೇಳಿ ಇರ್ಲಿ, ಹಂಗೆ ಯಾಕೆ ಹೇಳ್ತೀನಿ, ಬಾಯಲ್ಲಿ ಹೇಳ.
ಕಿಪ್ಪಿ ಕೀರ್ತಿ,
ಕಿಪ್ಪಿ ಕೀರ್ತಿ ಅಲ್ಲ ನನ್ನ ಹೆಸರು. ನನ್ನ ಹೆಸರು ಚಕೋರಿ ಅಂತ.
ವಾ ಅಂದು ಭಾರಿ ಐತೆ ನಿನ್ನ ಹೆಸರು. ಅಂತೂ ಚಲುವ ಚಕೋರಿಯರ ಬಳಗ ಕೂಡಿ ಬಾಳಿನ ಬಳ್ಳಿ ಹಬ್ಬಿದಂಗ ಆತ. ಅಂದಂಗ ನೀ ಒಂದು ಸ್ವಲ್ಪ ಏನ್ರಿ ಆಯ್ತು
ನೀ ಏನ ಕಿಪ್ಪಿ ಕೀರ್ತಿ ಲವರ್ ಏನು?
ಆಕೆ ಅಲ್ಲ,
ನೋಡವ, ನಿಮ್ ಕಿಪ್ಪಿ ಕೀರ್ತಿ ಹಾಕಿದ್ದಪ್ಲೆ ಅದ ಹೇಳಕತ್ತನವ.
ಕಿಪಿ ಕೀರ್ತಿ ಹೋಗ್ಯಾಳಕಿ
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಏ
ಪಾಪ ಮುತ್ತು ಕೈ ಕೊಟ್ಟಾನಕಿ ಗೊತ್ತಿಲ್ಲನ?
ಅಯ್ಯ, ಮತ್ತೆ ಕ್ಲೋಸ್ ಆಗ್ಯಾರ ಬಿಡೋರು, ಟೇಟಸ್ ಇಡಾಕತ್ತಾರ ಎಲ್ಲ ಮೆನ್ಷನ್ ಮಾಡಿ.
ಏ ಆಗಿಲ್ಲ ಆಗಿಲ್ಲ, ಮತ್ತೆ ಅವ್ನು ಡಬಲ್ ಮೀನಿಂಗ್ ವಿಡಿಯೋ ಮಾಡಿ ಬಿಡಾಕತ್ತಾನ.
ಆ ಇರ್ಲ್ಯಾಕ ಇರ್ಲ್ಯಾಕ ಅವ್ರದ್ದು ಇರ್ಲ್ಯಾಕ ನಮ್ದಿಟ್ಟು ಚಾಲು ಮಾಡಮ್ಮ.
ಮಾಡೋನ್ಲ, ನೀ ಮಾಡೋಣ ನಾ ಬಿಡ್ತೀನಿ ನಾನು.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಹೆಂಗ್ ಕಾಣ್ತೀನಿ ಗೊತ್ತೇನ್ರಿ? ಹೆಂಗ್ ಕಾಣ್ತೀನಿ? ಕಿಪ್ಪಿ ಕೀರ್ತಿ ಅಲ್ಲ.
ನಾವು ದೋಸ್ತರಿಗೆಲ್ಲ ಹೇಳೋದು ಒಂದೇ ಮಾತು, 18 ವರ್ಷ ನಿಯತಿಲೆ ಆಟ ಆಡಿದ್ವಿ ನಾವು. ಯಾಕಂದ್ರೆ RCB fans, ಹೌದೋ ಇಲ್ಲ ದೋಸ್ತ? ಇನ್ನೂ ಆದ್ರೂ ನಿಯತಿಲೆ ಆಟ ಆಡಿವತ್ತಂದ್ರೆ RCB fans ಇದೀವಿ ನಾವು. ನಿಯತಿಲೆ ಆಡ್ಕೊಂಡು ಬಂದೀವಿ. ಆದ್ರೂ ಈ ಸಲ ಕಪ್ ಯಾರ್ದು?
ಈ ಸಲ ಕಪ್ಪ CSK ಅವ್ರದ. ಈ ಸಲ ಕಪ್ಪ CSK ಅವ್ರದಲ್ಲ.
CS Gandhi ಅಂತಂದ್ರೆ ಬ್ಯಾರನೇ ಐತಿ ಮತ್ತೆ.
ಎಲ್ಲದ್ರಪ್ಪ?
ಬುಡಾನ ಪರ್ಕ್ ಮಾಡ್ತೇವೆ.
RCB fans ಎಲ್ಲಾರು ನಿಮ್ಮ ಅಣ್ಣ ನಮ್ಮ ಅಣ್ಣ ತಮ್ರ ಇಲ್ಲ ಅದಾರಲ್ಲ, ಇರ್ರಿ ಇರ್ರಿ, ಅಲ್ಲೇ ಇರ್ರಿ. ನಾ RCB ಎಲ್ಲ CSK.
ಎದಕ್ ಬಂದಿ, ಎದಕ್ ಬಂದಿ?
ಏ, ಎದಕ್ ಬಂದಾಳ ಗೊತ್ತಿಲ್ಲ ಯಮನಪ್ಪಣ.
ಹರ್ಯಾಕ.
ನೀ ಯಾರು?
ಟಮಾಟಿ.
ಅದು ಗೊತ್ತಿಲ್ಲ ಯಮನಪ್ಪಣ. ನಮ್ದು RCB ಹುಡುಗರಿ ಹವಾ ಹೆಂಗ್ ಗೊತ್ತನ? CSK ಹುಡುಗಿನ ತಂದು ಡ್ಯಾನ್ಸ್ ಮಾಡ್ತೀವಲ್ಲ, ಅದ ಈ RCB ಹುಡುಗನ ಹವಾ. ಸಾಕ್ ಬಿಡ.
ಮಾಮ, ಇದು ತಗೋತೀನಿ, ತೊಂದ್ರ ಬರ್ತೀನಿ ನಾನು.
ಅದನ್ನ ಕೊಡಾಕ ನಾವು ಮೊದಲ ಎತ್ತಿದ ಕೈ.
ಹಾ, ಹಂಗಾದ್ರ ಮಾಮ, ನಾವೊಂದು ಮ್ಯಾಚಿಂಗ್ ಜಂಪ್.
ಪುಗ್ಗ ಅದಾವ ಬಣ್ಣ ಬರ್ರಿ, ಪುಗ್ಗ ಮಾರೋರು ಬಂದಾರ ಬರ್ರಿ.
ಕರಿತನ ಬಾರ, ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ.
ನೀವು ಹಿಂಗ್ಯಾಕದಿರಿ?
ಮನಾರ್
ಏಡ್ ಸತ್.
ಕೆಟ್ಟ ಕಿಸ್ಬಾ ಎದಿರಿ, ಕೆಟ್ಟ ಕಿಸ್ಬಾ ಎದಿರಿ, ಕೆಟ್ಟ ಕಿಸ್ಬಾ ಎದಿರಿ.
ನೀವ ಏ ಗಪ್ಪರ್.
ನಿಮ್ಮವನು ಹಿಂಗದಾಳನ್ರಿ, ನಿಮ್ಮವನು ಹಿಂಗದಾಳನ್ರಿ.
ನಿನ್ನ ತಲೆ ಮ್ಯಾಗ ಕಲ್ಲು ಹಾರ್ತೀನಿ, ನಮ್ಮ ಮೌನ ಹೆಸರು ಬೇಡ ಮಾಮ.
ಕೆಟ್ಟ ಅರುವುಚ್ಚಿ.
ಕರಿತನ ಬಾರ, ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಮಾರ, ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಹೆಂಗದಾಳ ನೋಡ, ಕುರ್ಚೆ ಮಾರಾಕಿ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಚಾಕಿ ನನ್ನ ಕಾಡಾಕ. ಮಾನಕಿ ನೀನ ಕನಕ ಕೆಪಿ ತಪ್ಸಿದಿ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿಬ ಬೆಳಕ. ಹಿಡಿದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿಬ ಬೆಳಕ.
ಕೌದಿ ಹೊಲೆ ಅವ್ರು ಬಂದಾರ್ರಿ, ಕೌದಿ ಹೊಲೆ ಅವ್ರು ಬಂದಾರ್ರಿ.
ಇಲ್ರಿ, ಪುಗ್ಗ ಮಾರೋರು ಬಂದಾರಿ.
ತಲೆ ಸಾಡ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಮಂದಿ ಕುಂಡಿ ಹಟ್ಟ ಒಂದ ಹಾಡ ಮಾಡ್ತಾರ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಇಲ್ಲ, ಇಲ್ಲಿ ಸುಮ್ನೆ ಆಡಿಸ್ತಾರ. EMI ಮ್ಯಾಕ್ ಸಂಸಾರ ನಡೆಸ್ತಾರ. ಇಂಥವ್ರೆಲ್ಲ ಬಂದ ನಂಗ ಬುದ್ಧಿ ಹೇಳ್ತಾರ. ಅವಕಾತ್ ಬೇಕಲ್ಲೇ ಮಾತಾಡಲಾಕ, ಅವಕಾತ್ ಇರ್ಬೇಕ ಮಾತಾಡ.
ನಮಗೆ ಏನೂ ಇಲ್ಲದು.
ಯವ್ವ ಮಗಳ,
ರೊಕ್ಕ ರೊಕ್ಕ ರೊಕ್ಕ.
ತನ್ನ ಸ್ವಂತ ಮನ್ಯಾಗಿಲ್, ತಿನ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್. ಸೂಳೆ ಮಗನ
ಎಟ್ಟ ಬೇಕಲ್ಲೇ ರೊಕ್ಕ.
ನೀ ಹಾಡ ಹಾಡೋಕ್ಕಿಂತ ಮೊದಲ ಅವ ಅಣ್ಣ ಹಚ್ಚ ನಿಂಗೆ ಬಿಟ್ಟು ಬಿಡದ್ನ.
ರೊಕ್ಕ ರೊಕ್ಕ ಏನು ಮಾಡ್ತೀರಿ? ನಿಮ್ಮ ಯಮನಪ್ಪನ ಟ್ರಿಪ್ಪಿಗೆ ಬರ್ರಿ, ಗಳಸಾಡುನ.
ಉಲ್ಲದ ಪ್ರೌಡ್ ತನ್ನ ಚಪ್ಪರಿ ಚೌಡೆ ಅದ್ರ.
ಯವ್ವ ಮಗಳ, ಏನು ಕೆಟ್ಟ ಚಂದ ಕುಣಿ ಹಾಕತ್ತಿದೀವ. ನಾ ಬಂದದ ಕಬ್ರಣ ನಿನಗಿಲ್ಲ, ಮೂರು ಮೇಳ ಮುಂದೆ ಕಚ್ಚಿಗೆ ಹಾಕತ್ತದಿ. ಯಾಕೆ ವಾ ಮಗಳ, ಈ ಕಂಡವ್ರ ಅರ್ಬಿ ತುಂಡು ಬಾ ಮಾಡು ಬಾಂಬೆ ಟೇಲರ್ ಜೋಡಿ ಯಾಕೆ ನಿಂತದಿ?
ಹಾ ಹಾ ಐತಲ್ಲಪ್ಪ.
ನೀರಿಗೆ ಹೋಗುದು ಬಿಟ್ಟು ಇಲ್ಲಿ ಇವನಂತ ಏನು ಕೆಲಸ ಇತ್ತು ನಿಂದು?
ಇಲ್ಲ ಯಪ್ಪ, ಏನಿದ್ದಿಲ್ಲ.
ಅಂದಂಗ ಇವು ನನಗೇನು ತಿಳಿವಲ್ಲ.
ಏ ನಿಮ್ಮ ಮಾವ ನಿಮ್ಮ ಅಪ್ಪಾಗ ಜಡಿ ಬಂದವಲ್ಲ.
ನಡಿಯೋ ನೀನು, ನಾವು ನಡಿ, ಮಂಗಳವಾರ ಸಂತ್ಯಾಗ ತೆಗದಾಕಿನ ಬಾ ಮನಿಗೆ ಹೋಗೋಣ.
ತಾಡ್ರಿ ಸಾಹೇಬ್ರ, ಅವ್ಳ ಪೈಲ್ ಏನಂತ ತಿಳ್ಕೊಂಡು ಮಾತಾಡ್ರಿ.
ಏನು ಬಾ ನೀ ಹೇಳೋದು?
ಯಪ್ಪ, ಇವರು ಅರ್ಬಿ ಹೊಲಿತಾರತ್ತ.
ಹೌದಾ? ನಾ ಏನರೇ ಮತ್ತೇನು ಬ್ಯಾರೆ ಇದೇನ್ರಿ ಹೊಲಿತಾರತ್ತ ಮಾಡಿದೀನಿ ನೋಡ.
ಅದಕ್ಕ ನಮ್ಮ ಮನಿಗ್ ಕರ್ಕೊಂಡು ಹೋಗಿ ಒಂದ್ ರೂಮ್ ಕೊಟ್ಟಿ ಇಟ್ಕೊಂಡ್ ಬಿಡು ನೋರಿಗೆ.
ಕೆಟ್ಟು ನಿನ್ನ ಅವನ ಪೂರ್ತಿ ಕೆಟ್ಟ. ಟೇಲರ್ಗ ಮನೆ ಕೊಡುದು ಒಂದ, ನಾ ಸರ್ಕಲ್ದಾಗ ನಿಂತು ಹೊಯ್ಕೋದು ಒಂದ. ನಡಿಯೋ ನಿನ್ನವನ್ ನಡಿ.
ಯಾಕಯ್ಯಪ್ಪ, ಯಾಕ ಹಂಗ್ಯಾಕಂತೀಯ ಅಯ್ಯಪ್ಪ?
ಯಾಕತ್ ಕೇಳ್ತೀಯ ಮಗಳು? ಮೊನ್ನೆ ಹಿಂಗ ಒಬ್ಬ ಸಂಗೀತಗಾರ ಬಂದು ಪೂಲ್ ಮ್ಯಾಲೆ ವ್ಯಾಯಾಮ ಸಂಗೀತ ಕಲಿಸ್ತಾನಂತ ಹೇಳಿ ಪೂಲ್ ಮ್ಯಾಲೆ ಕರ್ಕೊಂಡು ಹೋಗಿದ್ದ. ಹೋದ ಮತ್ತ ಹೋಗ್ಯಾನ, ಹೊಳ್ಳಿ ಹೋಗ್ಳಿ ಜಾತ್ರೆಗೆ ಸುತ್ತಕ ಬರಲಿಲ್ಲ ನಾವು. ಅಂಥವ್ರ ಮನೆಗೆ ಕೊಡ್ದೇನ, ನಾನೇ ತೊಯ್ಕೋತ ಮನೆಗೆ ಹೋಗೋದೇನ ಮುಂದೆ.
ನಾ ಏನು ಮಾಡೋದಿಲ್ರಿ ನಿಮ್ಮ ಮನೆಗೆ.
ಮತ್ತೇನು ಮಾಡ್ಬೇಕಂತ ತಿಳಿದಿದ್ದೀ ತಮ್ಮ ನನ್ನ ಮನೆಗೆ?
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ಮಾಮ ಬಂದ. ಯಪ್ಪ, ಇವೇನ್ ಸಿಗಿಸ್ಕೊಂಡ್ ಬಂದಿಲ್ಲ ಏನು? ಏ ಯಪ್ಪ, ಅವ ಹೊಡ್ಯಾವಲ್ಲ, ಫೋಟೋ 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 ಹೊಡ್ಯಾವ.
ಮತ್ತೇನು ಮಾಡವ ಹಿಂಗಂದ್ಯಾ ನೀನು? ನಾವು ನನಗೆ ಅವೆಲ್ಲರ ನಾನು ಒದ್ಯಾಕ ಬಂದು ನನ್ನ ಕಡೆನ ಒದಸ್ಕೊಂಡು ಹೊಕ್ಕಾಣತ್ತ ತಿಳಿದು ಬಿಟ್ಟಿನಿ ನೋಡು.
ನಾ ಏನು ಅಂದಿಲ್ರಿ, ನಿಮ್ಮ ಫೋಟೋ ಹಡಿದಿಲ್ಲ.
ಯಾಕಲೇ ಚಂದ್ರ, ನನ್ನ ಮಗಳ ಫೋಟೋ ಹೊಡ್ಯಾಕ ಆ ಟಿಕೆಟ್ ಬಿರ್ಸಾಗಿ ನಿಂತದೆ ಬಿಡ್ದಿ ನೀನು.
ಏ ಯಪ್ಪ, ಇವ ಒಬ್ಬ ಬಂದು ಬಿಟ್ಟು ನೋಡ ನಮ್ಮ ಮನಿಯೊಳಗ ಪ್ರವೇಶ ಆಲಕ.
ಯವ್ವ, ಅವರಿಬ್ರು RCB fan, ನಾನು ಅವನು RCB fan, ನೀ CSK fan ಆಗಿ ನನ್ನ ಚಲೋ ನಾನು ಹೊಟ್ಟಿಲೆ ಹುಟ್ಟಿಬಿಟ್ಟದಿ ನೋಡಿ.
ಹಾ ಹೌದು. ಯಪ್ಪ, ನೀ ಯಪ್ಪ, ನೀ ಊಟ ಅದು ಮಾಡ್ತೀನಿ ಇಲ್ಲ?
ಹಾ ಲಡಿನಾ?
ಯಾ ನೀವು
ನನ್ನ ಊಟ ಕೇಳಿದೆ ಅಂದ್ರೆ ನೀನು ಎತ್ತೆಲ್ಲ ನಿಧಿ ಮಾಡಕ್ಕೆ ಹತ್ತಿ ಬಿಡ್ತಿ.
ಓಯ್ ಹಾ ಲಡಿನಾ?
ಏನ್ ನಡಿ ನಡಿ, ಏನ್ ರೆಡಿ ನೆಟ್ಟಗ್ರ ಮರಿ.
ಏ ಏ ತಮ್ಮ, ನನ್ನ ಮಗಳಿಗೆ ಲೇಡೀಸ್ ಆತ್ಯ, ನನ್ನ ಮಗಳು ಮಾಸ್ಟರ್ ಪೀಸ್ ಹತ್ಯದ.
ಮಾಮಾಲಿ ನಮ್ಮ ಬಾಯಲ್ಲ ತುಡ್ಡು ಐತಲ್ರಿ,
ಮತ್ತೇನು ಸುತ್ತ ಮಾಡ್ಕೊಂಡು ಬರ್ಬೇಕ್ರಿ?
ತುಡ್ಡು ಆಗುದಿಲ್ಲ, ಅದ ನಿಂತು ಹೊಯ್ಕೊಳ್ಳು ಸುಡ್ಡು ಆಗುದಿಲ್ಲ.
ಮತ್ತೆ ಸುತ್ತ ಮಾಡ್ಕೊಂಡ್ ಬರ್ಬೇಕಾದ್ರೆ ನೀವು ಮುಂಬೈ ಡಾಕ್ಟರ್ ಅಂತ ಹೋಗಿ ನಾಲ್ಕು ಸುತ್ತಿಸ್ಕೊಂಡು ಬರ್ರಿ.
ಯಪ್ಪ, ಇವ ಅಂದ್ರ ನೀವು ಬಾಯಾಗ ಗುಟ್ಕಾ ತಿಂತ ನೋಡು. ಮಾಮ ಒಂದು ಮಾಮ ಇರು.
ಹಲೋ, ಹೇಳುದು ಕೇಳಿಲ್ಲ ಒಂದಿಟ. ತಿಂದ್ರ ಹಿಮಾಲ, ಕುಡಿದ್ರ ಬೀರ, ಸೇದ್ರ ಸ್ಮಾಲ.
ಹೌದು, ಈಗ ನಾ ಒಂದು ಹೇಳ್ತೀನಿ ಕೇಳ್ತೇನ. ಗುಟಕ ತಿಂದ ಮಟಗಾಡಿ ಮಟಕ್ ಹೊಲಾರ್ದ ಗೊಟಕ್ಕ ತರತ ನೋಡು. ಅದಕ್ಕ ಒಂದ್ ಸ್ವಲ್ಪ ತಿನ್ನೋದು ಬಿಡು ಅದು.
ಗುಟ್ಕ ಅಂದ್ರ ಒಂದು ಬ್ರ್ಯಾಂಡ್ ಅದ.
ಹಾ ಹೌದೇನು? ನೀ RMD ಲವರೇನು?
ಪಕ್ಕ ಫಿಕ್ಸ RMD versus ಮಾವ.
ಹೌದೌದು
ನೋಡುವ ತಂಗಿ, ನಿನ್ನೊಂದು ನಾಯಿ ನನ್ನ ಬಗ್ಗೆ ಭಾಳ ಹೊಗಳೈತತ್ತ.
ಯಾವ
ಅದಕ್ಕೆ ಟಕ್ಕಳಿಕಿ ಟಕೋಡ ರೋಡ್ ಗೊತ್ತಿದ್ದಿದ್ದಿಲ್ಲ. ನಮ್ಮ ಶುಕ್ರವಾರ ಕಂಪನಿಯಾಗ ಬಂದು ನನ್ನ ಕಿಂಗ್ ಅಂತೇಳಿ ಮೆರಿತಿತ್ತು. ಅದನ್ನು ನಮ್ಮ ಕಂಪನಿಯನವ್ರು ತೆಗೆದು ಒಗ್ಯಾಂತಲೇ ಕುಯ್ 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 ಮಾಡ್ಕೋತ 3 ದಿನದ ಕಂಪನಿಯಾಗ ಹೋಗಿಬಿಟ್ಟೈತಿ ನೋಡು.
ಹೌದು. ಯಪ್ಪ ಯಪ್ಪ, ಇನ್ನ ಏನ ಯಪ್ಪ ಇವ್ರ ಜೊತೆ ನಮ್ಮ ಮಾತ ಕರ್ಕೊಂಡು ಹೋಗೋಣ ಯಪ್ಪ ಇವ್ರ ಮನೆಗೆ, ನಮ್ಮ ಮನೆಗೆ.
ಏ ಮಾರ್ಯಾ ಹೋಗ್ರಿನ, 2 ವರ್ಷ ಆತು ಪುಗ್ಗ ಮಾರೀರಿ, ಇನ್ನೇನು ನಿಮ್ಗೆ ತಡ?
ಬ್ಯಾಡವ ಮಗಳ, ನೀವು ಅಟ್ಟ ಬಾ
ಪುಗ್ಗ ಮಾರಕ್ಕೆ ಹೋಗ್ರಿ ಅಪ್ಪ ಮಗಳು.
ತಂಗಿ, ನಾವಟ್ಟ ಹೋಗ್ತೀವ್ರಿ.
ಹೋಗಿ ಬರೋ ಹಾಳಾಗ ಆ ಕಡೆ.
ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ.
ಚಂಗಬಲ
ಜೈ ಹಿಂದ್, ಜೈ ಕೆಂಗಲ್ ಗುತ್ತಿ ದುರ್ಗವಾಯಿ.
ಇನ್ನೊಂದ ಬರ್ತೀರೇನಪ್ಪ ಮಹಾರಾಷ್ಟ್ರಕ್ಕೆ ನೀವ?
ನೋ ಮಹಾರಾಷ್ಟ್ರ, ಓನ್ಲಿ ಕರ್ನಾಟಕ.
ಮಹಾರಾಷ್ಟ್ರದವ್ರು ಯಾರು ಇಲ್ಲ.
ಸಮೀರ ಮತ್ತೆ ವಾಪಸ್ ಬರಾಕತ್ತಿ ಆತ. ನಾ ಎದಕ್ ಕರ್ಕೊಂಡು ಹೊಂಟೇನಿ ಗೊತ್ತೇನಾ? ಹರಿಯಾಕ.
ಅಂಬಿಕಾ ಅಂದ್ರೆ ಏನು ತಿಳಿದಿರಿ?
ಏ ಏನ್ ತಿಳಿದಿರಿ ನೀವ?
ಕ್ಯಾಟ್ ಅರುಹುಚ್ಚಿ, ಕ್ಯಾಟ್ ಅರುಹುಚ್ಚಿ.
ಪಕ್ಕ ಫಿಕ್ಸ.
ಯಮನಪ್ಪ ಅಂದ್ರೆ ಏನ್ ತಿಳಿದಿರಿ ನೀವ?
ಯಮುನಾ ಪಣ್ಣ ಅಂದ್ರೆ ಯಮುನಾ ಪಣ್ಣನ ತಿಳಿದ್ವಿ ನಾವು.
ಗೊತ್ತ ಗೊತ್ತ ಗೊತ್ತ, ಅದ ಗೊತ್ತಾತು ನಿಮ್ಗೆ. ಏನ್ ಹವಾ ಆಗೇನ್ ಗೊತ್ತದ, ಅದಕ್ಕ ಹಿಂಗ್ ಮಾತಾಡ್ತೀರಿ ನೀವು.
ಏ ಹುಡುಗಿ, ನಿನಗೆ ಇನ್ನೊಂದು ವಿಷಯ ಗೊತ್ತಾನ? ನಿಮ್ಮ ಅಪ್ಪ ದಾರು ಕುಡಿತಾನ ಮತ್ತ ಅದ್ರ ಗೊತ್ತೈತಿಲ್ಲ? ಕುಡಕಂತ ನನ್ನ ಬಿಡಬ್ಯಾಡ ಗೆಳತಿ,
ನಿಮ್ಮಪ್ಪನು ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ.
ಬರೀ ಕುಡಕರದ ನಿಮ್ಮ ಮನಿತಾನ, ನಾ ಕುಡದರ
ನನ್ನ ಕುಡಿದ ದೊಡ್ಡ ತಪ್ಪೇನ, ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ.
ಕುಡಕಂತ ನನ್ನ ಬಿಡಬ್ಯಾಡ
ನಿಮ್ಮಪ್ಪನು ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ. ನಾ ಕುಡಿದಿದ್ದ ದೊಡ್ಡ ತಪ್ಪೇನ.
ಹುಡುಗರು ಬಿರ್ಸದಾರ, ಹುಡುಗರು
ತಿಳ್ಕೊ.
ಹುಡುಗಿ ಹುಡುಗಿನ ಬಾಳ ಬಿರ್ಸದಾಳ ಬಿಡು.
ಬಾಯ್ ತೆಗೆದು ಹಾದಿ ಯವ್ವ, ಬಾಯ್ ತೆಗೆದು ಹಾದಿ.
ನಾನು ಅದು ನಾನು CSK PAN ಬಾಯಿ ತೆಗೆದು ಹೋದಾಕಿ ನಾನು. ನೀನ ಬಾ.
ಅಣಿಬ್ಯಾಡ, ಎಲ್ಲಾರು ಹುಡುಗರು ಬೆದರಾಕತ್ಯಾವ.
ಭೂತದವೇನ್ರಿ?
ನಾ ಮಾತಾಡ್ತಾನ ಸುಮ್ಮಿರ್ರ, ನಿಮ್ಮ ಮೌನ್ಗಳ ಸುಮ್ಮಿರ್ರಿ. ನೀ ಬಾಯಿ ಮುಚ್ಚು.
ಏ ಮಾರ್ಯಾ ಸುಮ್ಮಿರಿ, ಮೊದ್ಲ ಪುಗ್ಗ ಮಾರಾಕ ಈಗ ಜಾತ್ರೆಗೆ ಬಂದಾರ ಅವ್ರು, ನೀವು ಒಳ್ಳೆ ಕೂಗ್ ಹೊಡ್ಯಾಕತ್ತೀರಿ.
ಮಾ ಇನ್ನೊಂದ, ನೀ ಬಾರ್ಸಿ ಬಾರ್ಸಿ ಬಾಯಿ ಮುಚ್ಚ ಹೋದಿ, ಸುಮ್ಮಿರು ಅಂದಾರ.
ಏ ಕಾಸು ಮಾವ, ಅಲ್ಲಿ ಹೋಗಿ ಒಂದೆರಡು ಪುಗ್ಗ ತರೋಗ ಹೋಗ್. ಹೆಂಗವಳು
RCB RCB ಮಮ್ಮ ಈ ಸಲ ಕಪ್ಪು. RCB RCB ಅವ್ರ ಲಾಲಿಪಾಪು
ಪಿನ್ನ ಪುಗ್ಗ ಅದಾವನ್ರಿ
ಏ ಮಗ್ಗಲ್ ಮನೆ ಅಂಕಲ್ ಮಕ್ಕಳಿಗೆ ಕೂಗ್ ಕೂಗಿ ಹೇಳ್ತೀವಿ.
ಲಾಲಿಪಾಪ್.
ಏನ್ ಹೇಳ್ತೀವಿ? ಈ ಸಲ ಯಾರ್ ಕಪ್ಪ?
ನಮ್ಮದು.
ಜೈ RCB.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ನನಗ ದಿನ ಒಂದ್ ಊರಾಗ ಆದ್ರೂ ಕಬ್ಬು ಬೀಳಂಗಿಲ್ಲ ಮಾಮ, ದಿನ ಬೇಕ ನನಗ.
ಇರ್ಲಿ ಬಾ, ಪುಗ್ಗ ದೂಸನ್
ಹ್ಞೂ ಅಂದ್ರ ರೆಡಿ,
ಯಾರ್
ಮಾರ್ಲಿಕ್ಕಂದ್ರ ನಡೆಯಂಗಿಲ್ಲ. ಅಲ್ಲಿ ಬಡ್ಕೊಲ್ಲ ಅಲ್ಲಿ ಬಡ್ಕೊಂಡ್ರೆ ಭಾಳ ಫರ್ಕ್ ಆಕತಿ.
ವಾಲ್ಯ ಅಂದ್ರ ನಡಿ.
ಆ.
ಬೆಳ್ಳಿ ಮತ್ತ್ಯಾಕ ಯಮಣಪ್ಪಣ?
ಬೆಳ್ಳಿ ಅವನಪ್ಪಣ್ಣ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ನಿನ್ನ ಹೆಸರ?
ಆ, ನನ್ನ ಹೆಸರು ಅಂಬಿಕಾ ದುದ್ನಿಯಪ್ಪ.
ನೀವು ಭಾರಿ ಟ್ರೆಂಡಿಂಗ್ ಅದಿರಿ ಅಂತ.
ಏನೂ ಇಲ್ಲ.
ಏ,
ನಾ ಹೇಳ್ದಂಗ ಮಾಡ್ತಿ.
ಆ ಹೇಳ.
ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ಬೆಂಚಿಗೆ ಹೋಗುನು ಬಾ.
ಒಟ್ಟ ಆಗುದಿಲ್ಲ ಅದು.
ನಡೂರಾಗ ಗಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆಟ್ಟ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಲವ್ವ ಮಾಡಿದಾಕಿ. ಜೋಡನ ಹೆಣದ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾತಿ. ಎರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹಣ್ಣದ ಆಗೈತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅಪ್ಪಗ ಮಾವ ಮಾವ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡ್ಸಾನ ದೇವ್ರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಜಂಬಗಿ ಹುಡುಗನ ನಿನ್ನ ಮ್ಯಾಲ ಜೀವ ಇಟ್ಟನ, ನೂರಾರು ಕನಸ ಕಟ್ಟಿನ, ನನ್ನ ಸಲುವಾಗಿ ನನ್ನೂರ ಬಿಟ್ಟೇನ, ನಿನ್ನ ಚಿಂತೆ ಮಾಡಿ ಮಾಡಿ ಒಳ ಒಳಗ ಸುಟ್ಟನ. ಲಾ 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 ಲಾ.
ಮಮ್ಮ.
ಹೇಳ.
ತಡದ ಮಳಿ ಜಡದ ಹೋದಂಗ ಆತ್ ನೋಡ್.
ಹೌದೌದು, ಬಾ. ಏನ ಹೋಗೋಣೇನ?
ಬಾ.
ಆಯ್ತಲ್ಲ ಅವಮಾನ.
ನನಗೆ ಎಟ್ಟಾದ್ರೂ ನನಗೇನು ಅವಮಾನ ಆಗಂಗಿಲ್ಲ ಸುಮ್ಮರು.
ಹ್ಞೂ,
ನಾ ಅದಕ್ಕೆ ಒಟ್ಟು ಬಿಟ್ಟು ಕರ್ನಾಟಕ ಬಂದಿ ನಾನು.
ನೀವು ನಾಚಿಗ್ಗೇಡಿ ಏನ್ರಿ?
ಅದಕ್ಕೆ ಅವರು ಬಿಟ್ಟು ಪುಗ್ಗ ಮಾಡಕ್ಕೆ ಬಂದಾರ.
ಸುಮೀರ ಮಾಮ ಇನ್ನೊಂದ.
ಸುಮ್ ಹೋಗ.
ಹೇಳ.
ಏ ನಾ ಸುಮ್ಮ ಹೋಗಕ್ಕೆಲ್ಲ.
ಹಾಂ ಹಾಂ ಹಾಂ, ಸಪ್ಪಳ ಮಾಡಲ್ದನ ಮಾಡೋಣ.
ಇನ್ನೊಂದ, ಕಟಕ್ ರೊಟ್ಟಿ ತಿಂದ್ರೆ ಸಪ್ಪಳ ಆಗಬಾರ್ದು, ಲವ್ ಮಾಡಿದ್ರು ಮಕ್ಕಳಾಗಬಾರ್ದು.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಹ್ಞೂ, ಕರ್ಸಿದು ಬನ್ನಿ.
ಮತ್ ಮುಂದಿಂದ ಹೇಳ.
ಹಂಗಲ್ಲದ, ಕಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಬಾರ್ದು.
ಹೌದು ನೋಡು,
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಏನು ಬೇಕಾ ತಿನ್ನಿ, ಯಾಕಂದ್ರೆ ಮೊದ್ಲ ಪುಗ್ಗ ಮಾರೋರು ನೀವು.
ಹ್ಯಾಂಗ ನಾವು ಬೆಂಕಿ.
ಹಬ್ಬ ಮಾಡ್ಕೊ.
ಹಾ ಶಾಣೆ ಅದ ನೋಡಿ ಆತ.
ಏ, ನಮ್ಮ ಗುಣ ಹೆಂಗೆ ಗೊತ್ತನ?
ನಮ್ಮ ಫೋಟೋ ವಿಡಿಯೋ ತೆಗೆಂದ್ರೆ ತೆಗಿಯಂಗಿಲ್ಲ, ಸೋಪ್ ಬೇಕತ್ತ. ನೀನು ಮಸಡಿ ನೋಡು, ಮಸಡಿ ಮಸಡಿ ಗಡಿಗೆ ಆಗೈತಿ.
ಏ, ನಮ್ಮ ಗುಣ ಹೆಂಗೆ ಗೊತ್ತನ? ಇಟ್ಟುದ್ದೆಲ್ಲ ಬಿಟ್ಟು ಒಂದ ತೋತಿಲ್ಲ, ಅದೇ ನಮ್ಮ ಗುಣ.
ಮಾಮ ಇನ್ನೊಂದ, ಅಂಬಿಕಾ ನೀ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ.
ಶಿರಡಿಗೆ ಹಿಂಗ RMD ಸರ ಸಿಕ್ಕ್ರೆ ಗತಿ ಏನ್ ನಿನ್ ಕೈಯಾಗ?
ಗತಿ ಏನು ವಸ್ತಿನ ಬೀಳ್ತಿ ಅಂದಂಗಾತ.
ಶಾಣೆ ಅದ್ರಿ ನೀವು. ಇವ್ರ ಮಾಸ್ತರ್ಗಳು ಪೂರಾ ಬಿಟ್ಟು ನಿಂತವ್ರ ಅದಾರ. ಈ ಎಂದ್ ಕೊಡ್ತಾಳಕಿ ನನಗತ್ತಾರ. ಹಿಂಗ್ ಹಿಂಗ್ ಮಾಡ್ತಾರ, ಹಿಂಗ್ ಹಿಂಗ್ ಮಾಡ್ತಾರ ನಂಗೆ ತಳ ಕೂತು.
ನಿಮಗೆ ನರ ದೌರ್ಬಲ್ಯವೇ? ನಿಮಗೆ ನರ ದೌರ್ಬಲ್ಯವೇ?
ನನಗೇನಿಲ್ಲ.
ಮಮ್ಮ ಬಾಯಿನ ಹೋಗುಣ.
ಸುಮ್ ಹೋಗ, ಸುಮ್ ಹೋಗ.
ಯಾರ್ ತುಳ್ದಿನ ಅಂದ್ರ?
ಸುಮ್ ಹೋಗ.
ಯಾರ?
ಇನ್ನ ಏನೈತಿ ಅದನ್ನು ಹೇಳೇ ಬಿಡು, ಮತ್ತೇನೈತಿ?
ಅಂಬಿಕಾ ದುದ್ನಿ ಕೆಟ್ಟ ರುಚಿ.
ಬ್ಲಾಕ್ is ಗೋ.
ಮಮ್ಮ.
ಕೆಟ್ಟ ಹುಚ್ಚಿ.
ಬರ್ಲೇನಾ?
ಟಾಟಾ ಹೋಗ್.
ಟಾಟಾ.
ಇನ್ನೊಮ್ಮೆ ಮತ್ತೆ ಸಿಗುನು.
ಇಲ್ಲ ಇಲ್ಲ, ಟಾಟಾ.
ಬಾಯ್ ಬಾಯ್.
ನಿನ್ನ ಬಾಯಾಗ ಊಟ.
ಅಲ್ಲೇ ಇಟ್ಕೋ.
ಮಾಮ ಬರ್ಲೇನಾ? ಆ ಮಾಲಕರು ಬೇಕಾದ್ರ ನೋಡ.
ಹೋದ್ರು.
ಸಾಕ್.